ಪಂಜಾಬ್ ರೈತರ ಮಾದರಿಯಲ್ಲಿ ರಾಜ್ಯದಲ್ಲೂ ರೈತರು ರೊಚ್ಚಿಗೆದ್ದಿದ್ದಾರೆ. ಹತ್ತಾರು ಟ್ರ್ಯಾಕ್ಟರ್ಗಳ ಜೊತೆಗೆ ಕಬ್ಬು ಬೆಳೆಗಾರರು ಈಗ ರಸ್ತೆಗಿಳಿತಾ ಇದ್ದಾರೆ. ಹತ್ತಾರು ಟ್ರ್ಯಾಕ್ಟರ್ಗಳ ಜೊತೆಗೆ ಬರ್ತಾ ಇದ್ದಾರೆ. ಹತ್ತರ್ಗಿ ಟೋಲ್ ಬಳಿ ಹೆದ್ದಾರಿಗೆ ರೈತರು ಟ್ರ್ಯಾಕ್ಟರ್ಗಳನ್ನ ಅಡ್ಡಲಾಗಿ ನಿಲ್ಲಿಸಿದ್ದಾರೆ. 3,500 ರೂಪಾಯಿ ಕೊಡ್ಲೇಬೇಕು ನೀವು, ಟನ್ನಿಗೆ 3,500 ಕೊಡ್ಲೇಬೇಕು ಅಂತ ಒಂದು ಪಟ್ಟು ಹಿಡಿದಿದ್ದಾರೆ. ಅವರನ್ನ ಮನವೊಲಿಸೋಕೆ ರೈತ ಮುಖಂಡರು, ಪೊಲೀಸರು ಹರಸಾಹಸ ಪಟ್ಟರು. ಬಳಿಕ ರಾಷ್ಟ್ರೀಯ ಹೆದ್ದಾರಿ ಬಂದನ್ನ ಕೈ ಬಿಟ್ಟಿದ್ದಾರೆ. ಇಲ್ಲಾಂದ್ರೆ ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇತ್ತು. ಹೆದ್ದಾರಿ ಪಕ್ಕದ ಸರ್ವಿಸ್ ರಸ್ತೆಗೆ ಸದ್ಯಕ್ಕೆ ಈ ಟ್ರ್ಯಾಕ್ಟರ್ನ ಹೋರಾಟ ಹೋಗಿ ನಿಂತಿದೆ. ಸರ್ಕಾರದ ತೀರ್ಮಾನ ನೋಡ್ಕೊಂಡು ಇನ್ನೊಂದೊಂದೂವರೆ ಗಂಟೆಯಲ್ಲಿ ಇದು ಯಾವ ಪ್ರಮಾಣದಲ್ಲಿರ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಪಂಜಾಬ್ನಲ್ಲಿ ಗಮನಿಸಿದ್ರ ರೈತರ ಹೋರಾಟ ಹೇಗಿತ್ತು ಅಂತ? ಮೂಲೆ ಮೂಲೆಯಿಂದ ಟ್ರ್ಯಾಕ್ಟರ್ಗಳನ್ನೆಲ್ಲ ತಗೊಬಂದಿದ್ರು. ವಿಪರೀತ ದೊಡ್ಡ ಹೋರಾಟ ಅಂತ ಅನಿಸ್ಕೊಂಡಿತ್ತದು. ಪೊಲೀಸರಂತೂ ಅವ್ರನ್ನ ಕಂಟ್ರೋಲ್ ಮಾಡಕ್ಕೆ ವಿಪರೀತ ವಿಪರೀತ ಹರಸಾಹಸ ಪಟ್ಟಿದ್ರು. ಅದೇ ಮಾದರಿಗೆ 9ನೇ ದಿನವಾದ ಇವತ್ತು ನಮ್ಮ ರಾಜ್ಯದಲ್ಲಿ ಹೋರಾಟ ಶಿಫ್ಟ್ ಆದಂಗೆ ಕಾಣಿಸ್ತಾ ಇದೆ. ಟ್ರ್ಯಾಕ್ಟರ್ ಸಮೇತ ರೈತರು ಇದೀಗ ಹೈವೇಯನ್ನ ಮುತ್ತಿಗೆ ಹಾಕಕ್ ಬಂದಿದ್ದಾರೆ. ಅವ್ರನ್ನ ನಿಭಾಯಿಸುವ ರೈತ ಮುಖಂಡರು ಮತ್ತು ಪೊಲೀಸರು ಸ್ವಲ್ಪ ಹೊತ್ತು ಸಮಾಧಾನವಾಗಿರೋಣ, ಮೀಟಿಂಗ್ನ ಔಟ್ಪುಟ್ ಏನು ಹಣ್ಣ ಕಾಯ ನೋಡೋಣ, ಆಮೇಲೆ ನಾವು ತೀರ್ಮಾನ ಮಾಡೋಣ ಅಂತ ಅವ್ರನ್ನ ಕನ್ವಿನ್ಸ್ ಮಾಡೋಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಬೆಳಗಾವಿಯ ಹತ್ತರಗಿ ಟೋಲ್ ಬಳಿ ಇರುವಂತಹ ದೃಶ್ಯ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ರಾಜೇಶ್ ಹೂಗರ್ ನೀಡ್ತಾರೆ. ರಾಜೇಶ್ ಹೂಗರ್, ಸದ್ಯದ ಪರಿಸ್ಥಿತಿ ಹೇಗಿದೆ ಅಲ್ಲಿ? ಹೇಗೆ ಕಂಟ್ರೋಲ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಪೊಲೀಸರು?
ಎಸ್ ಏನು ಇವತ್ತಿಗೆ ರೈತರ ಪ್ರತಿಭಟನೆ 9ನೇ ದಿನಕ್ಕೆ ಕಾಲಿಟ್ಟಿದೆ ಅಂತ ಹೇಳ್ಬೋದು. ಒಂದ್ ಕಡೆ ಹುಕ್ಕೇರಿ ತಾಲೂಕಿನಿಂದ ಜಿಲ್ಲಾಧ್ಯಕ್ಷರು ಏನು ಒಂದು ಕರೆಯನ್ನು ಕೊಡ್ತಾರೆ. ಯಾಕಂದ್ರೆ ಸತತ ಏನು ಸರ್ಕಾರಕ್ಕೆ 8 ದಿನ ಗಡುವು ಕೊಟ್ಟಿದ್ವಿ, ಆದ್ರೂ ಕೂಡ ನಮ್ಮ ಮನವಿಗೆ ಸ್ವಲ್ಪ ಸ್ಪಂದನೆ ಮಾಡಿಲ್ಲ. ಕೇವಲ ಬಂದು ಮತ್ತೆ 2 ದಿನ ಏನು ಅವಕಾಶವನ್ನ ಕೇಳಿ ಹೋಗ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಇದಕ್ಕೆ ಆಸ್ಪದವನ್ನು ಕೊಡೋದಿಲ್ಲ. ಈಗಾಗಲೇ ಗುರ್ಲಾಪುರದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಅದು ನಡೀತಾ ಇರುತ್ತೆ. ಆದ್ರೂ ಕೂಡ ನಾವು ಇವತ್ತು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಏನು ಹತ್ತರಗಿ ಟೋಲ್ ಇದೆ, ಹತ್ತರಗಿ ಟೋಲ್ ಹತ್ರ ಬಂದು ರೈತರು ಅಂದ್ರೆ ಸಾವಿರಾರು ರೈತರು ಕೂಡ ಜಮಾವಣೆ ಆಗಿರ್ತಕ್ಕಂಥದ್ದು. ಮೊದಲಿಗೆ ಏನು ಸರ್ಕಾರದ ಏನು ನಿರ್ಧಾರ ನೋಡ್ಕೊಂಡು 1 ಗಂಟೆ ನಂತರ ಟೋಲ್ ಬಂದ್ ಮಾಡ್ಲಿಕ್ಕೆ ಏನು ತೀರ್ಮಾನ ಮಾಡಿದ್ರು. ಆದ್ರೆ ಏಕಾಏಕಿ ರೈತರು ಈಗ ಸದ್ಯ ಬಂದ್ ಮಾಡಿರ್ತಕ್ಕಂಥದ್ದು, ಏನು ಹೆದ್ದಾರಿನ ಬಂದ್ ಮಾಡಿ ಏನು ಹೆದ್ದಾರಿಯಲ್ಲೇ ನಡಕ್ಕೆ ಕುಂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದರ ನಂತರ ಏನು ಹತ್ತಾರು ಟ್ರ್ಯಾಕ್ಟರ್ಗಳನ್ನ ಏನು ರಸ್ತೆ ಮಧ್ಯೆ ಅಂದ್ರೆ ಹೆದ್ದಾರಿ ಒಳಗಡೆನೆ ತೆಗೆದುಕೊಂಡು ಬಂದ್ ಮಾಡಿ ಆಕ್ರೋಶನ ಹೊರಗೆ ಹಾಕ್ತಾ ಇದ್ದಾರೆ. ನಂತರ ಪೊಲೀಸರು ಸಾಕಷ್ಟು ಮನವೊಲಿಸಿ ಅವರನ್ನ ಸರ್ವಿಸ್ ರೋಡ್ಗೆ ದೂಕುವಂತ ಕೆಲಸವನ್ನು ಕೂಡ ಮಾಡಿದ್ರು. ಏನು ಸರ್ಕಾರದ ನಿರ್ಧಾರ ಬಂದ ನಂತರ ನೀವು ಮುಂದಿನ ನಿರ್ಧಾರ ಕೈಗೊಳ್ಳಿ, ಈಗಾಗಲೇ ಏನು ಕಾರ್ಖಾನೆ ಮಾಲೀಕರ ಜೊತೆ ಮೀಟಿಂಗ್ ಕೂಡ ಸಿಎಂ ಮಾಡ್ತಾ ಇದ್ರೆ, ದಯವಿಟ್ಟು ಸಮಾಧಾನದಿಂದ ಇರಿ ಅನ್ನೋ ಮಾತನ್ನ ಹೇಳಿ ಹೇಳಿ ಪದೇ ಪದೇ ಹೇಳಿ ಅಂದ್ರೆ ವಾಪಸ್ ಅವ್ರನ್ನ ಸರ್ವಿಸ್ ರೋಡಿಗೆ ಕಳಿಸುವಂತ ಕೆಲಸ ಮಾಡಿದ್ರು. ಆದ್ರೂ ಕೂಡ ಈಗ 1 ಗಂಟೆ ಆದ ನಂತರ ಮತ್ತೆ ರೈತರು ಆಕ್ರೋಶ ಕಟ್ಟೆ ಹೊಡೆದಿದೆ ಅಂತ ಹೇಳ್ಬೋದು. ಮತ್ತೆ ಬಂದು ಏನು ಹೆದ್ದಾರಿಯನ್ನ ತಡೆದು ಹೆದ್ದಾರಿಯಲ್ಲಿ ಕುಂತ್ಕೊಂಡು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ವಿದ್ಯಾ.
ಓಕೆ, ಧನ್ಯವಾದ ರಾಜೇಶ್ ಡೀಟೇಲ್ಸ್ಗೆ. ಪಂಜಾಬ್ನಲ್ಲಿ ಹೋದ ವರ್ಷ ಪ್ರೊಟೆಸ್ಟ್ ಆಗ್ಬೇಕಾದ್ರೆ ಆರಂಭದಲ್ಲಿ ಶಾಂತಿಯುತವಾಗೇ ಇತ್ತು. ಅದಾದ್ಮೇಲೆ ಹೈವೇಗಳನ್ನ ತಡೀತಾ ಇದ್ರು, ಅಂದ್ರೆ ಇದೇ ರೀತಿಯಾಗಿ ರಸ್ತೆಗಳನ್ನ, ಟ್ರ್ಯಾಕ್ಟರ್ಗಳನ್ನೆಲ್ಲ ಟೌನ್ ಒಳಗೆ ತಂದಿದ್ರು. ಅದೇ ಮಾದರಿಯ ಹೋರಾಟ ಇಲ್ಲೂ ಕೂಡ ಈಗ ಆರಂಭ ಆಗ್ತದೆ ನೋಡಿ. 8 ದಿನದಿಂದ ಬಹಳ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ರು, ಯಾರು ಇವ್ರ ಗೋಳೆ ಕೇಳೋರು ಇರ್ಲಿಲ್ಲ. ನಿನ್ನೆ ಮೊನ್ನೆಯಿಂದ ಸರ್ಕಾರ ಸ್ವಲ್ಪ ಅಲರ್ಟ್ ಆದಂಗೆ ಕಾಣಿಸ್ತಾ ಇದೆ. ಬಟ್ ಇನ್ನೊಂದೆರಡು ಗಂಟೆ ವೆಯ್ಟ್ ಮಾಡಿದ್ರೆ ಈಗ ಆಲ್ಮೋಸ್ಟ್ ಅದು ಇಲ್ಲಿ ತನಕ ಬಂದು ನಿಂತಿದೆ, ಮೀಟಿಂಗ್ ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ಲಾದ್ರೂ ಇವ್ರು ಹೇಳಿದಕ್ಕೆ ಅವ್ರು ಒಪ್ಲಿಲ್ಲ ಅಂದಾಗ ನಿಮ್ ನಿರ್ಧಾರ ನೀವು ತಗೊಂಡ್ರೆ ಸೂಕ್ತ. ನೋಡೋಣ ಏನಾಗುತ್ತೆ.